Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶ್ರಾವಣ ಮಾಸದಲ್ಲಿ ಶುಕ್ರವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಅದರ ಜೊತೆ ನಮಗೆ ಒಂದನೆಯ ತಾರೀಕು ಬೇರೆ ಬಂದಿದೆ, ಆಗಸ್ಟ್ ಒಂದು. ಅದಕ್ಕೆ ಒಂದನೇ ತಾರೀಕು ಬಂದು ಅಷ್ಟಮಿ ತಿಥಿಯ ಜೊತೆ ಕೂಡಿ ಬಂದಿದೆ. ಅಷ್ಟಮಿ ಅಂದರೆ ನಮಗೆ ಏನೋ ಒಂಥರ ಭಯ ಇರುತ್ತೆ, ಅಂದರೆ ಏನೋ ಸಮಸ್ಯೆಗಳಾಗುತ್ತೆ, ಕಷ್ಟ ಇರುತ್ತೆ ಅಂತಂದ್ಬಿಟ್ಟು. ಹೌದು, ಅದೇ ರೀತಿ ಇದ್ದರೂ ಕೂಡ ಅದಕ್ಕೆ ತಕ್ಕಂತೆ ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಶಕ್ತಿದಾಯಕವಾದ ದಿನ ಅನ್ನೋದು ಕೂಡ ಮರಿಬೇಡಿ. ಅಷ್ಟಮಿ ಅಂದರೆ ನಮಗೆ ಕೆಟ್ಟದ್ದೇ ಆಗುತ್ತೆ ಅನ್ನೋದಕ್ಕಿಂತ ಜಾಸ್ತಿ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಳ್ಳಿ. ಯಾಕಂದರೆ ಕಾಲಭೈರವನನ್ನು ಪೂಜಿಸುವಂಥ ಅತ್ಯದ್ಭುತವಾದ ಶಕ್ತಿ ಹೊಂದಿರುವಂಥ ದಿನ ಈ ದಿನ, ಹಾಗೂ ವಾರಾಹಿ ದೇವಿಯನ್ನು ಪೂಜಿಸುವಂಥ ದಿನ ಅಷ್ಟಮಿ ಅಂದರೆ ಈ ದೇವತೆಗಳಿಗೆ ಎಲ್ಲಿಲ್ಲದ ಒಂದು ಶಕ್ತಿ ಅನ್ನೋದಿರುತ್ತೆ. ರಾತ್ರಿಗಳಲ್ಲಿ ಪೂಜೆ ಮಾಡುವಂಥದ್ದು. ಕಾಲಭೈರವನಿಗೆ ನೀವು ಹೋಗಿ ಪೂಜೆಗಳನ್ನು ಮಾಡ್ಕೊಂಡು ಬರಬಹುದು, ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು. ಶತ್ರುಗಳ ಕಾಟ ಜಾಸ್ತಿ ಇದೆ, ಶತ್ರು ಭಯ ಇದೆ ನಮಗೆ, ಶತ್ರುಗಳು ನಮಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು, ನಿಂಬೆ ಹಣ್ಣಿನ ಹಾರ ಕೊಡಬಹುದು. ಶುಕ್ರವಾರದ ದಿನ ಕೂಡಿ ಬಂದಿದೆ ಅಲ್ವಾ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಬಹುದು. ಇನ್ನು ಮುಖ್ಯವಾಗಿ ಇದೆಲ್ಲವೂ ಕೂಡ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಆಗಲಿಲ್ಲ ಅಂತ ಹೇಳಿದ್ರೆ ನೀವು ನಾಯಿ ಇರುತ್ತಲ್ವ, ನಾಯಿಗೆ ಏನಾದರೂ ಆಹಾರವನ್ನು ಕೊಡಬಹುದು. ಯಾಕಂದರೆ ಕಾಲಭೈರವನ ಹತ್ತಿರ ಇರುವಂಥದ್ದು ನಾಯಿ. ನಾಯಿಗೆ ಪ್ರಕೃತಿಯಲ್ಲಿ ನಡೆಯುವಂಥ ಎಲ್ಲ ಹೆಚ್ಚು ಕಡಿಮೆ ಏನು ವೇರಿಯೇಷನ್ಸ್ ಆಗ್ತಾ ಇರುತ್ತೆ ಅದು ಎಲ್ಲವೂ ಕೂಡ ಗೊತ್ತಿರುತ್ತೆ, ಗಮನಕ್ಕೆ ಬರುತ್ತೆ, ನಮಗೆ ಒಳ್ಳೆಯದಾಗುತ್ತೆ. ತುಂಬ ಚೆನ್ನಾಗಿ ನೀವೇನಾದರೂ ನಾಯಿಗಳಿಗೆ, ನೀವು ಸಾಕಿದಂಥ ನಾಯಿಗಳಾಗಿರಬಹುದು, ಬೀದಿ ನಾಯಿ ಆಗಿರಬಹುದು, ಆಹಾರವನ್ನು ಹಾಲು ಬಿಸ್ಕೆಟು ಏನಾದರೂ ಕೊಡಿ. ಅದನ್ನು ಕೊಡುವಾಗ ಎಚ್ಚರಿಕೆಯಿಂದ ಕೂಡ ಇರಬೇಕಾಗುತ್ತೆ. ಯಾಕಂದರೆ ಬೀದಿ ನಾಯಿಗಳು ಅನ್ನೋದು ತುಂಬ ಹಾವಳಿ ಜಾಸ್ತಿ ಇರುತ್ತೆ, ಕಚ್ಚುತ್ತೆ. ಅದನ್ನೆಲ್ಲ ನೋಡಿಕೊಂಡು ಕೂಡ ನೀವು ಹ್ಯಾಂಡ್ಲ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈಗ ನಾವೇನೋ ಕೊಡಿ ನೋಡಿ ಅಂತ ಹೇಳಬಹುದು, ಆದರೆ ನಾಯಿಗಳು ಕೂಡ ತುಂಬಾ ಹಿಂದೆ ಮುಂದೆ ನೋಡದೆ ಕಚ್ಚಿಬಿಡುತ್ತೆ. ಹುಷಾರಾಗಿ ನೀವು ನೋಡ್ಕೊಳ್ಳಿ. ಇನ್ನು ಅಷ್ಟಮಿ ತಿಥಿ ಅಂತ ಹೇಳಿದ್ರೆ ನಾವು ಒಂದನೇ ತಾರೀಕು ಬೇರೆ ಕೂಡಿ ಬಂದಿದೆ. ಈ ತಿಂಗಳು ಪೂರ್ತಿ ಹುಷಾರಾಗಿ ಇರಬೇಕು. ಯಾಕಂದರೆ ಮೊದಲನೇ ದಿನ ಅಷ್ಟಮಿಯ ಜೊತೆ ಕೂಡಿ ಬಂದಿರೋದ್ರಿಂದ ನಮಗೆ ನಮ್ಮ ಮನೆಯಲ್ಲೂ ಕೂಡ ಸುಖ ಸುಮ್ಮನೆ ಏನೋ ಜಗಳಗಳು ಜಾಸ್ತಿ ಆಗೋದು, ವಿಕೋಪಕ್ಕೆ ಹೋಗೋದು, ಅರ್ಥ ಇಲ್ಲದೆ ಮಾತಾಡುವಂಥದ್ದು, ಒಬ್ರಿಗೆ ನೋವು ಕೊಡೋದು, ಕಣ್ಣೀರು ಹಾಕ್ಸೋದು, ತುಂಬ ಏನೋ ಗೊತ್ತೇ ಆಗೋದಿಲ್ಲ ಸ್ನೇಹಿತರೆ, ಅಷ್ಟು ನೋವು ಕೊಟ್ಬಿಡ್ತಾರೆ ಮನೆಗಳಲ್ಲೇ ಇರುವಂಥವರು. ಆ ಮಾತುಗಳಲ್ಲಿ ಚುಚ್ಚಿ ಸಾಯಿಸುವಂಥದ್ದು, ಬೇಡಪ್ಪ ಈ ಮಾತುಗಳು ಅನ್ನೋ ಥರ ಇದೆಲ್ಲವೂ ಕೂಡ ಕಡಿಮೆ ಆಗಬೇಕು. ನಾವು ಚೆನ್ನಾಗಿರಬೇಕು, ಅನ್ಯೋನ್ಯವಾಗಿರಬೇಕು, ಪ್ರೀತಿ ಬಾಂಧವ್ಯದಿಂದ ಇರಬೇಕು. ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳಲ್ಲಿ ತುಂಬ ಒದ್ದಾಡ್ತಾ ಇದ್ದೀವಿ. ಸಾಕಷ್ಟು ಜನ ಈಗ ಮನೆಯಲ್ಲಿ ಗಂಡ ಹೆಂಡತಿ ಮಕ್ಕಳು ಇರಬಹುದು. ಈ ಕೋಪಗಳು ವಿಕೋಪಕ್ಕೆ ಯಾವಾಗ ಹೋಗುತ್ತೆ? ಅಲ್ಲಿ ಅಡ್ಜಸ್ಟ್ಮೆಂಟ್ ಇರೋದಿಲ್ಲ, ಪ್ರೀತಿ ಬಾಂಧವ್ಯ ಇರೋದಿಲ್ಲ, ದುಡ್ಡಿನ ಕೊರತೆ ಅನ್ನೋದು ಜಾಸ್ತಿ ಇರುತ್ತೆ. ಯಾಕಂದರೆ ಎಲ್ಲದಕ್ಕೂ ದುಡ್ಡು ಬೇಕೇ ಬೇಕು. ಅಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಮನಸ್ಸಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಆಗ ಮಾತು ಬೆಳೆಯುತ್ತೆ, ಚುಚ್ಚು ಮಾತಾಡ್ತಾರೆ, ಈ ಥರ ಎಲ್ಲ ಇರುತ್ತೆ. ಅದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ನಮಗೆ ದುಡಿತಾ ಇದ್ದೀವಿ, ಏನೋ ದುಡಿಯೋದ್ರಲ್ಲಿ ಏನು ಇಂಪ್ರೂವ್ಮೆಂಟ್ಸೇ ಇಲ್ಲ ನಮಗೆ, ಆರಕ್ಕೆ ಹತ್ತುತ್ತಾ ಇಲ್ಲ, ಮೂರಕ್ಕೆ ಇಳೀತಾ ಇಲ್ಲ, ಆದಾಯ ನಮಗೆ ಜಾಸ್ತಿ ಇಲ್ಲ, ಬಲ ಇಲ್ಲ, ನಮಗೆ ಕಷ್ಟ ಜಾಸ್ತಿ ಆಗ್ತಾಯಿದೆ. ಕೈಗೆ ಬಲ ಬೇಕು. ಮನೆಯಲ್ಲಿರುವಂಥ ಗಂಡಸರಿಗೆ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗಬೇಕು. ಅವರು ದುಡಿಯೋದಕ್ಕೆ ಜಾಸ್ತಿ ಅಂದರೆ ಬಲ ಅನ್ನೋದು ಬೇಕು. ಈ ಥರ ಇರುತ್ತಲ್ವ ಅವರುಗಳು. ನಿಮ್ಮ ಮನೆಯ ಹೊಸ್ತಿಲ ಬಳಿ ಇದನ್ನು ಹಾಕ್ಕೊಳ್ಳಿ. ಯಾಕಂದರೆ ಒಳ್ಳೆಯದ್ದು ಕೆಟ್ಟದ್ದು ಪ್ರತಿಯೊಂದು ಕೂಡ ನಮಗೆ ಮನೆಯ ಒಳಗಡೆ ಬರಬೇಕು ಅಂದರೆ ಅದು ಹೊಸ್ತಿಲಿನ ಮುಖಾಂತರ. ನಾವು ಎಲ್ಲೋ ಹೊರಗಡೆ ಓಡಾಡ್ಕೊಂಡು ಬರ್ತೀವಿ, ಕೆಲಸಗಳಿಗೆ ಹೋಗ್ತೀವಿ, ಎಷ್ಟೋ ಜನನ ನಾವು ಮಾತಾಡಿಸ್ಕೊಂಡು ಬರ್ತೀವಿ, ಕಾಂಟ್ಯಾಕ್ಟಲ್ಲಿದ್ದು ಬರ್ತೀವಿ. ಅಂದರೆ ಫ್ರೆಂಡ್ಸ್ ಇರಬಹುದು, ಅವ್ರನ್ನ ಮಾತಾಡಿಸ್ಕೊಂಡು ಕೂತ್ಕೊಂಡು ಮತ್ತು ನಮಗೆ ಎಷ್ಟೋ ಆ ನೆಗೆಟಿವ್ ಅನ್ನೋದು ನಮ್ಮ ಮೇಲೆ ಇರುತ್ತೆ, ಅದನ್ನು ನಾವು ಹೊತ್ಕೊಂಡು ಮನೆ ಒಳಗಡೆನೇ ಬರೋದು. ಆಗ ಕೆಟ್ಟದ್ದು ಜಾಸ್ತಿ ಅನ್ನೋದು. ಅದೇ ರೀತಿ ಒಳ್ಳೆಯದ್ದು ಕೂಡ ಸ್ನೇಹಿತರೆ. ಅದಕ್ಕೆ ಒಳ್ಳೆಯದಾಗಬೇಕು ಅಂದರೆ ಹೊಸ್ತಿಲ ಹತ್ತಿರ ಇದನ್ನು ಚೆಲ್ಲಬೇಕು. ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಏಕೆಂದರೆ ಶುಕ್ರವಾರ ನಮಗೆ ಮೊದಲನೆಯ ದಿನ ಕೂಡಿ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ನೀವು ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ಆ ತಾಯಿ ಪ್ರವೇಶ ಆಗಬೇಕು ಅಂದರೆ ಯಾವಾಗಲೂ ಅಷ್ಟೇ ನೀಟಾಗಿ ಇರಬೇಕು. ತುಂಬ ಜನ ಸಂಜೆ ಆದರೆ ಕಸವನ್ನು ಗುಡಿಸೋದಿಲ್ಲ, ಕಸ ಹಂಗೆ ಇರುತ್ತೆ, ಹಾಗೆ ಲೈಟ್ ಹಾಕ್ಬಿಡೋದು, ಇಲ್ಲಾಂದರೆ ಲೈಟ್ ಎಷ್ಟೊತ್ತಾದರೂ ಹಾಕದೇ ಇರುವಂಥದ್ದು. ಸಂಜೆ ಸಮಯಗಳಲ್ಲಿ ಹೆಣ್ಮಕ್ಳು ತಲೆ ಬಾಚ್ಕೊಂಡು ಆಚೆ ನಿಂತ್ಕೊಳ್ಳುವಂಥದ್ದು, ಈ ಥರ ತಪ್ಪುಗಳನ್ನ ಮಾಡಿದಾಗ ಆ ಮನೆ ಅಭಿವೃದ್ಧಿ ಆಗೋದಿಲ್ಲ. ನೀವು ಅದನ್ನೆಲ್ಲ ಹುಷಾರಾಗಿ ಸಂಜೆ ಬೇಗ ಮಾಡ್ಕೊಳ್ಬಿಡಬೇಕು ಈ ಕೆಲಸಗಳನ್ನು. ಇನ್ನು ಮನೆಯ ಹತ್ರ ಹೊಸ್ತಿಲ ಬಳಿ ಇದನ್ನು ಮಾತ್ರ ಸ್ವಲ್ಪ ಪ್ರೋಕ್ಷಣೆ ಮಾಡಿಬಿಟ್ರೆ ಸಾಕು, ಎಲ್ಲ ಕೆಟ್ಟದ್ದು ಹೋಗಿ ಒಳ್ಳೆಯದು ನಮಗೆ ನಮ್ಮ ಜೊತೆ ಜೊತೆಯಲ್ಲೇ ಬರುತ್ತೆ. ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಸ್ವಲ್ಪನೇ ಸ್ವಲ್ಪ ಶುದ್ಧವಾದಂಥ ನೀರನ್ನು ತಗೊಳ್ಳಿ. ನಾವು ಯಾವುದು ನೀರು ಕುಡಿತೀವಿ ನೋಡಿ, ಆ ನೀರನ್ನು ಮಾತ್ರ ನೀವು ಸ್ವಲ್ಪ ತಗೊಳ್ಬೇಕಾಗುತ್ತೆ. ಇನ್ನು ಗಂಜಲವನ್ನು ತಗೊಳ್ಬೇಕು, ಹಸು ಗಂಜಲ. ಅದರಲ್ಲಿ ಮುಕ್ಕೋಟಿ ದೇವತೆಗಳು ಕೂಡ ನೆಲೆಸಿರುವಂಥದ್ದು ಗೋಮಾತೆಯಲ್ಲಿ. ಅದಕ್ಕೆ ಗೋಮಾತೆ ಅನ್ನೋದು ನಮಗೆ ತುಂಬ ವಿಶೇಷವಾಗಿರುತ್ತೆ. ನಾವು ಎಲ್ಲದಕ್ಕೂ ಕೂಡ ಪೂಜೆಗಳನ್ನು ಮಾಡ್ತೀವಿ ಹಸುವಿಗೆ. ಹಾಗೂ ಗಂಜಲ, ಸಗಣಿ ಇದೆಲ್ಲವೂ ಕೂಡ ತುಂಬ ನಮಗೆ ಅತಿ ಮುಖ್ಯವಾಗಿರುವಂಥದ್ದು. ನಾವು ನಂಬಿಕೆಯಿಂದ ಮಾಡ್ಕೊಳ್ತೀವಲ್ವ. ಸ್ವಲ್ಪ ಪಚ್ಚ ಕರ್ಪೂರ, ಸ್ವಲ್ಪ ಗಂಜಲವನ್ನು ತಗೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿಣ, ಕುಂಕುಮ ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಬೇಕು. ಪಚ್ಚ ಕರ್ಪೂರ ಇದ್ದರೆ ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಅನ್ನೋದು ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಗೆ ಇಷ್ಟ, ಸುಗಂಧಭರಿತವಾಗಿರುತ್ತಲ್ವ, ಅದು ತುಂಬ ಇಷ್ಟ ನಮಗೆ. ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬ ಜನ ಸ್ನೇಹಿತರೆ ಹಳ್ಳಿಗಳಲ್ಲಿ ಈವಾಗಲೂ ಕೂಡ ಹಸು ಗಂಜಲ ಹಾಕ್ತಾ ಇದ್ದರೆ ಗಂಜಲವನ್ನು ಹಿಡ್ಕೊಂಡು ಕುಡೀತಾರೆ. ಅದು ತುಂಬ ಅಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅಷ್ಟು ಎಷ್ಟು ಶ್ರೇಯಸ್ಕರ ಅಂತ ಹೇಳ್ಬಹುದು. ಆ ರೀತಿ ಇರುವಂಥ ಗಂಜಲವನ್ನು ನಮ್ಮ ಮನೆಗೆ ಪ್ರೋಕ್ಷಣೆ ಮಾಡಿದಾಗ, ನಾವು ಹಬ್ಬ ಹರಿದಿನಗಳಲ್ಲಿ ಈ ಕಟಿಂಗ್ ಮಾಡಿಸ್ಕೊಂಡು ಬಂದರೆ, ಶೇವಿಂಗ್ ಮಾಡಿಸ್ಕೊಂಡು ಬಂದರೆ ಗಂಡಸರು ಹಿರಿಯರು ಹೇಳ್ಕೊಡ್ತಾಯಿದ್ರು, ತಿಳಿಸ್ಕೊಡ್ತಾಯಿದ್ರು. ಈಗ ಅದನ್ನೆಲ್ಲ ಫಾಲೋ ಮಾಡೋದು ತುಂಬ ಕಷ್ಟ. ಅದೆಲ್ಲ ಹಾಕ್ಬಾರ್ದು, ಪ್ರೋಕ್ಷಣೆ ಮಾಡಬಾರ್ದು, ಈ ಥರ ಎಲ್ಲ ಹೇಳ್ತಾರೆ. ಆದರೆ ಅದಕ್ಕೆ ಇರುವಷ್ಟು ಸ್ಥಾನ ಮಾನ ರೆಸ್ಪೆಕ್ಟು ತುಂಬಾ ಇದೆ. ಅದನ್ನು ನೀವು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಮನೆಗೆ ಬರ್ತಾಳೆ. ಇಷ್ಟನ್ನು ಮಿಕ್ಸ್ ಮಾಡಿ ಬಾಗ್ಲತ್ರ ಹೊಸ್ತಿಲ ಮೇಲೆ ಚೆನ್ನಾಗಿ ಚೆಲ್ಲಿ. ಈ ಥರ ಚೆಲ್ಲಿದಾಗ ಲಕ್ಷ್ಮೀದೇವಿ ಗೆಜ್ಜೆನಾದ ಮಾಡಿಕೊಂಡು ಮನೆ ಒಳಗಡೆ ಬರ್ತಾಳೆ. ಯಾಕಂದರೆ ತಾಯಿಗೆ ಈ ವಸ್ತುಗಳೆಲ್ಲವೂ ಕೂಡ ಇಷ್ಟವಾಗಿರುವಂಥದ್ದು. ಸಂಜೆ ಮೇಲೆ ಮಾಡ್ಕೊಳ್ಳಿ, ಒಂದು ಐದೂವರೆಯ ಮೇಲೆ ತುಂಬ ಚೆನ್ನಾಗಿರುತ್ತೆ. ಧನ್ಯವಾದಗಳು.